13, 15, 16ರಲ್ಲಿ ನಾನು ನನ್ನ ಗಮನಕ್ಕೆ ಬಂತು, ಇಳಕಲ್ ನಗರ ಒಂದು ದೊಡ್ಡ ನಗರ. ಇಳಕಲ್ ನಗರಕ್ಕೆ ಎಲ್ಲಿ ಕೂಡ ಒಂದು ಕೆರೆ ಇಲ್ಲ. ಕೆರೆ ಎಲ್ಲರಿಗೂ ಒಂದು ಕೆರೆ ಇರ್ಬೇಕಂತ. ಆ ಕೆರೆ ಉದ್ದೇಶಗಳು ಬಹಳ ಬೇರೆ ಇರ್ತಾವೆ. ಕೆರೆಗಳು ಸುಮ್ಮನೆ ಇರೋದು ಬೇರೆ, ನೀರಿಗಾಗಿ ಅಂತರ್ಜಲಕ್ಕಾಗಿ ಉಪಯೋಗಿಸೋದು ಬೇರೆ. ಇದು ವಿಶೇಷವಾದ ಕೆರೆ. ನಿಮ್ಗೆಲ್ಲ ಕಡೆ ಹೋಗ್ರಿ, ಎಲ್ಲ ಕಡೆನೂ ಕೆರೆ ಅದಾವ. ಒಂದು ಕೆರೆ ಅದಾವ ದೊಡ್ಡ ದೊಡ್ಡ ನಗರದಲ್ಲಿ, ಬೆಂಗಳೂರಲ್ಲಿ ಅದಾವು, ದೊಡ್ಡ ದೊಡ್ಡ ಎಲ್ಲ ಸಿಟಿಯಲ್ಲಿ ಒಂದೊಂದು ಕೆರೆಗಳನ್ನು ಮಾಡಿದ್ದಾರೆ. ಆ ಕೆರೆಗಳನ್ನ ಇಂತ ಬಹಳಷ್ಟು ಆ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥದ್ದು. ಅದರಲ್ಲಿ ಇವತ್ತು ಒಂದು ಕೆರೆ ಮಾಡೋದ್ರ ಮುಖಾಂತರ ಅಲ್ಲಿ ಏನು ವಾಕಿಂಗ್ ಟ್ರ್ಯಾಕ್ ಅನ್ನು ಮಾಡುವಂಥದ್ದು, ಒಂದು ಏನು ಉದ್ಯಾನವನ ಮಾಡುವಂಥದ್ದು, ಮತ್ತು ಮಕ್ಕಳಿಗೆ ಏನು ಸಣ್ಣ ಮಕ್ಕಳಿಗೆ, ಮನೆಯಲ್ಲಿರುವಂಥ ಮಕ್ಕಳಿಗೆ ಒಂದು ಜಲಕ್ರೀಡೆ, ಮನೋರಂಜನೆ, ಸಣ್ಣ ಪುಟ್ಟ ಅವರಿಗೆ ವ್ಯವಸ್ಥೆ, ಆಟ ಆಡೋದಕ್ಕೆ ಈ ಒಂದು ಜೋಕಾಲಿ, ಬರೋಬ್ಬರಿ ಜೋಕಾಲಿ, ನೀ ಹೇಳಿದ್ದೆ ಕರೆಕ್ಟ್. ಇವೆಲ್ಲ ಯಾಕಂದ್ರೆ ಒಂದು ನಗರಕ್ಕೆ ಅವಶ್ಯಕತೆ ಇರ್ತೈತಿ. ಯಾಕಂದ್ರೆ ಮನೇಲಿ ಕೂತ್ಕೊಂಡು ಕೂತ್ಕೊಂಡು ಬೇಸರ ಆಗಿರ್ತೈತಿ. ಅವರು ಹೊರಗಡೆ ವಾಯುವಿಹಾರಕ್ಕಂತೇಳಿ ಬಂದ್ರ ಆ ವಾಯುವಿಹಾರ ಸಿಗ್ಬೇಕು ಅವ್ರಿಗೆ, ಆ ವಾತಾವರಣ ಕೂಡ ಹಂಗೆ ಇರ್ಬೇಕು. ಆ ಕೆರೆ ಇದ್ರ, ಕೆರೆ ಜೊತೆಗೆ ಇವೆಲ್ಲ ಅನುಕೂಲಗಳಿದ್ರ ಅವ್ರು ಎಲ್ಲೋ ಒಂದು ಗಂಟೆ ಬಂದು ಅವ್ರು ವಿಶ್ರಾಂತಿ ಮಾಡಿ ಹೋಗೋದಕ್ಕೆ, ವಾಯುವಿಹಾರನ್ನ ಪಡೆಯೋದಕ್ಕೆ ಬಹಳ ಸರಳವಾಗತ್ತೆ ಅನ್ನೋ ಉದ್ದೇಶವನ್ನ ನಾನು 2015-16ರಲ್ಲೇ ಸಣ್ಣ ನೀರಾವರಿ ಇಲಾಖೆಯಿಂದ 4 ಕೋಟಿ ರೂಪಾಯಿಯನ್ನ ನಾನು ಇದೇ ಕೆರೆ ನಿರ್ಮಾಣಕ್ಕೆ ಮಂಜೂರಾತಿಯನ್ನು ಮಾಡಿಸಿದ್ದೆ. ಅವಾಗ ಕೂಡ ಇಲಾಖೆಯವರು ಒಂದು ಅಂದಾಜು ವೆಚ್ಚವನ್ನ ಮಂಜೂರಾತಿಯನ್ನು ಪಡೆದು ಸರ್ಕಾರದಿಂದ ಅನುದಾನ ಕೂಡ ತಂದಿದ್ದೆ ನಾನು. ತಂದು ಅದು ಇನ್ನೇನು ಪ್ರಾರಂಭ ಮಾಡಬೇಕು ಅನ್ನೋಷ್ಟರಲ್ಲೇ ಸಮಯ ಆಗಲಿಲ್ಲ. ಅದು ಆದ ಕಾರಣ ಆ ದುಡ್ಡು ಹಾಗೇ ಇತ್ತು. ಆ ದುಡ್ಡು ಇದ್ದಾಗ ಕೂಡ 2018ರಲ್ಲಿ ನಾನು ಸೋತ ಮೇಲೆ ಆ 4 ಕೋಟಿನ ಇಲಾಖೆ ಅಧಿಕಾರಿ ಕೇಳಿದೆ, ಒಂದು ಯೋಜನೆ ಮಂಜೂರಾತಿ ಆಗಿದ್ಮೇಲೆ ಆ ಯೋಜನೆಯನ್ನ ಪ್ರಾರಂಭಗೊಳಿಸ್ಬೇಕು. ಯಾವುದೇ ಇಲಾಖೆ ಆಗಲಿ, ಅದು ಯಾವುದೇ ಸರ್ಕಾರ ಆಗಿರ್ಬೋದು, ಯಾರೇ ಜನಪ್ರತಿನಿಧಿಗಳಾಗಿರ್ಬೋದು, ಜನಪ್ರತಿನಿಧಿ ಬದಲಿ ಆಗ್ತಿರ್ತಾರ, ಅದು ಆಡಳಿತ ವರ್ಗ ಇರುತ್ತಲ್ಲ. ಆ ಸಣ್ಣ ನೀರಾವರಿ ಇಲಾಖೆಯವ್ರಿಗೆ ನಾನು ಕೇಳಿದೆ. ಅವರು ಎಷ್ಟೋ ದಿವಸ ಅಂದಿನ ಶಾಸಕರು ಈ ಪ್ರಯತ್ನ ಮಾಡಿದ್ರು ಕೂಡ ಅವರು ಅದಕ್ಕೆ ಇಚ್ಛಾಶಕ್ತಿಯನ್ನು ತೋರಿಸ್ಲಿಲ್ಲ. ಅದು ಮುಂದೆ ಏನಾಯ್ತು ಅಂದ್ರೆ, ನಾನು ಕೇಳಿದಾಗ ಒಂದು ದಿವಸ ಇಲಾಖೆಯವರು ದುಡ್ಡು ಹೊಳ್ಳಿ ಹಿಂಗ್ ಪಡ್ಕೊಂಡ್ಬಿಟ್ರು ಸರ್ ಅಂತಂದ್ರು.
ನನಗ ಆಶ್ಚರ್ಯ ಆಯ್ತು, ಏನಪ್ಪ ಒಂದು ಯೋಜನೆಯನ್ನ ನಾನು ಮಂಜೂರಾತಿ ಮಾಡಿಸಿಕೊಂಡು ಒಂದು ಕೆರೆ, ನನ್ನ ವೈಯಕ್ತಿಕ ಉದ್ದೇಶ ಅಲ್ಲ, ನಗರಕ್ಕೆ ಒಂದು ಸಾರ್ವಜನಿಕ ಉಪಯೋಗ ಆಗುವಂಥದ್ದನ್ನ ಇವತ್ತು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಮಾಡಿದಾಗ ಅದನ್ನ ಅನುದಾನ ಬಂದಿತ್ತಂದ್ರೆ ಹೊಳೆ ಕೊಟ್ರು, ಅಂದ್ರೆ ಬಿಟ್ಬಿಟ್ರು, ಅದನ್ನ ಯೋಜನೆ ಮಾಡ ಅಂತ ಹೇಳಿಲ್ಲ ಇಲಾಖೆಯವರಿಗೆ. ಈ ರೀತಿ ಆದಿದ್ದಕ್ಕ ನಾನು ಈ ಸಾರಿ ನಿಮ್ಮ ಆಶೀರ್ವಾದದಿಂದ ಮತ್ತೆ ನಾನು ಗೆದ್ದು ಬಂದಿದ್ದೀನಿ. ನನ್ನ ಕನಸನ್ನು ನಾನು ಈಡೇರಿಸೋಣ. ನನ್ನ ಕನಸು ಕೇವಲ ಇದು ಒಂದು ಕೆರೆ ನಿರ್ಮಾಣ ಅಲ್ಲ, ಇಳಕಲ್ಲವನ್ನ ಒಂದು ಮಾದರಿ ನಗರವನ್ನಾಗಿ ಮಾಡುವುದು ಅಂತದ್ದು ನನ್ನ ಗುರಿ ಐತಿ. ಆ ಗುರಿಯನ್ನ ನನಗೆ ಅವಕಾಶ ಕೊಟ್ಟರೆ ಆ ಭಗವಂತ ಖಂಡಿತವಾಗಿ ನಾನು ಮಾಡಿ ತೋರಿಸ್ತೀನಿ, ತೋರಿಸೇ ತೋರಿಸ್ತೀನಿ. ಇದು ಒಂದೇ ಅಭಿವೃದ್ಧಿ ಅಲ್ಲ, ಇದಕ್ಕೆ ಅಭಿವೃದ್ಧಿ ಅಂತಾರ, ಇದಕ್ಕೆ ಅಭಿವೃದ್ಧಿ ಅಂತಾರ. ಮೊನ್ನೆ ನಾವು ಇಳಕಲ್ ನಗರದ ಸಾರ್ವಜನಿಕ ಆಸ್ಪತ್ರೆಗೆ, ಸಮುದಾಯ ಕೇಂದ್ರಕ್ಕೆ ಇದು ಸುಮಾರು 2 ಕೋಟಿ ರೂಪಾಯಿ ಅನುದಾನವನ್ನು ತಂದು, ಯಾಕಂದ್ರೆ ಆಸ್ಪತ್ರೆ ನಮ್ಮ ತಂದೆಯವರು ಶಾಸಕರಿದ್ದಾಗ 50 ಹಾಸಿಗೆಯ ಒಂದು ಸಮುದಾಯ ಕೇಂದ್ರವನ್ನು ಪ್ರಾರಂಭ ಮಾಡಿದ್ರು ಇಳಕಲ್ಲಿಗೆ. ತದನಂತರ ಅದಕ್ಕೆ 1 ರೂಪಾಯಿ ತಂದಿದ್ದಿಲ್ಲ ಇವ್ರು ಹಣೆ ಬರಕ್ಕೆ. ಅದಕ್ಕೆ ಮತ್ತೆ ನಾನು ವಿಶೇಷವಾಗಿ ಅಲ್ಲಿ ಇರುವಂತಹ ಮೂಲಭೂತ ಸೌಕರ್ಯಗಳಿಗೆ ಇವತ್ತು 2 ಕೋಟಿ ರೂಪಾಯಿ ಅನುದಾನವನ್ನು ತಂದು ಅದಕ್ಕೆ ರಿಪೇರಿಯನ್ನು ಕೂಡ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಶೌಚಾಲಯ ಸರಿ ಇರಲಿಲ್ಲ, ಅಲ್ಲಿ ICU.